ಪ್ರೀತಿಯ ವಿದ್ಯಾರ್ಥಿಗಳಿಗೆ Kannadakosha ಚಾನೆಲ್ಗೆ ಸುಸ್ವಾಗತ. ಮಕ್ಕಳೇ, ಇಂದು ನಾವು ನಿಮ್ಮ ಪರೀಕ್ಷೆಗೆ ಸಹಾಯಕವಾಗುವಂತಹ ಕೆಲವೊಂದು ಸಲಹೆಗಳು ಅಥವಾ ಟಿಪ್ಸ್ಗಳನ್ನು ಕೊಡುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡೋಣ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಮ್ಮ ಪರೀಕ್ಷೆಗಳು ಇನ್ನೇನು ಹತ್ತಿರದಲ್ಲೇ ಇದೆ. ಆ ಪರೀಕ್ಷೆಗೆ ನೀವು ಉತ್ತಮವಾಗಿ ತಯಾರಿ ಮಾಡ್ತಾ ಇದ್ದೀರಿ ಅಂತ ಕೂಡ ತಿಳ್ಕೊಳ್ತೀನಿ. ಈ ನನ್ನ ಸಣ್ಣ ಪ್ರಯತ್ನ ಕೂಡ ನಿಮಗೆ ಸಹಕಾರಿಯಾಗಲಿ ಅಂತ ಆಶಿಸ್ತಾ ಬನ್ನಿ ನೋಡೋಣ. ಮಕ್ಕಳೇ, ಮೊದಲಿಗೆ ವಿದ್ಯಾರ್ಥಿಗಳಾದಂತಹ ನೀವೆಲ್ಲ ವಿದ್ಯಾರ್ಥಿ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ವಿದ್ಯಾರ್ಥಿಗಳು ಎಂದರೆ ವಿದ್ಯೆಗೋಸ್ಕರ ಆಸೆ ಪಟ್ಟು ಕುಳಿತಿರುವವರು ಅಥವಾ ಅಪೇಕ್ಷೆ ಮಾಡುವವನು. ಅರ್ಥಿ ಅಂತ ಹೇಳಿದ್ರೆ ಅಪೇಕ್ಷೆ ಉಳ್ಳವನು ಅಂತ ಹೇಳಿ ಅರ್ಥ ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳ ಕರ್ತವ್ಯ ಚೆನ್ನಾಗಿ ಅಭ್ಯಾಸ ಮಾಡುವುದು, ಓದುವುದು ಅಥವಾ ಓದಿದ್ದನ್ನ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದು ನೀವು ಉತ್ತಮ ಅಂಕಗಳನ್ನ ಗಳಿಸುವುದೇ ನಿಮ್ಮ ಕರ್ತವ್ಯ. ಟಿಪ್ಸ್ ನಂಬರ್ 1, ವಿಷಯ ಅಥವಾ ಕಂಟೆಂಟ್ ಅನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಮಕ್ಕಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನೀವು ತರಗತಿಯಲ್ಲಿ ನಿಮ್ಮ ಶಿಕ್ಷಕರು ಹೇಳಿಕೊಡುವುದನ್ನ ಸರಿಯಾಗಿ ಗಮನವಿಟ್ಟು ಆ ಒಂದು ಪಾಠವನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮಕ್ಕಳೇ, ನಿಮಗೆ ಒಳ್ಳೆಯ ಟೀಚರ್ಸ್ ಇರ್ತಾರೆ. ಹಾಗಾಗಿ ನೀವು ಮತ್ತೆ ಮತ್ತೆ ಅರ್ಥವಾಗದ್ದನ್ನ ಕೇಳಿ ಕೇಳಿ ಒಂದು ಸಲ ಅಲ್ಲ, 2-3 ಬಾರಿಯಾದರೂ ನೀವು ಕೇಳಿದರೆ ಖಂಡಿತ ನಿಮ್ಮ ಶಿಕ್ಷಕರು ಸಹಾಯ ಮಾಡ್ತಾರೆ, ಮತ್ತೆ ಮತ್ತೆ ಹೇಳ್ಕೊಡ್ತಾರೆ. ಹಾಗಾಗಿ ಆ ವಿಷಯವನ್ನ ತರಗತಿಯಲ್ಲಿ ಅಂದೇ ಅರ್ಥವಾಗುವ ರೀತಿಯಲ್ಲಿ ನೀವು ಕಲಿತುಕೊಂಡ್ರೆ ನಿಮ್ಮ ಪರೀಕ್ಷೆಗೆ ಅಥವಾ ನೀವು ಅಭ್ಯಾಸ ಮಾಡೋದಿಕ್ಕೆ ಅತ್ಯಂತ ಅನುಕೂಲ ಆಗತ್ತೆ. ಎರಡನೆಯ ಟಿಪ್ಸ್ ಏನು ಅಂತ ಹೇಳಿದ್ರೆ, ಮಕ್ಕಳೇ, ನೀವು ಹೇಗೆ ಓದಬೇಕು ಅನ್ನೋದನ್ನ ಚೆನ್ನಾಗಿ ಪ್ಲಾನ್ ಮಾಡ್ಕೊಳ್ಳಿ. ನೀವು ಈಗಾಗಲೇ ಪ್ಲಾನ್ ಮಾಡ್ಕೊಂಡಿರ್ತೀರಿ. ಆ ಪ್ಲಾನ್ನ ಪ್ರಕಾರ ನೀವು ಓದಿದ್ರೆ ಖಂಡಿತ ನಿಮಗೆ ಕಷ್ಟ ಆಗೋದಿಲ್ಲ. ಮೂರನೇ ಟಿಪ್, ಮಕ್ಕಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನೀವು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ರೆ ಅದಕ್ಕೆ ಒಂದು ಟೈಮ್ ಟೇಬಲ್ ಅಂತ ಇರುತ್ತೆ. ಆ ಟೈಮ್ ಟೇಬಲ್ ಅನ್ನ ಸಿದ್ಧ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ತಕ್ಕ ಹಾಗೆ ನೀವು ಇಂತಿಷ್ಟು ಸಮಯಕ್ಕೆ ಇಂಥ ಒಂದು ವಿಷಯವನ್ನ ಅಥವಾ ಸಬ್ಜೆಕ್ಟ್ ಅನ್ನ ಓದಬೇಕು ಅನ್ನೋದನ್ನ ನೀವು ತಯಾರಿ ಮಾಡಿಕೊಳ್ಳೋದಿಕ್ಕೆ ಈ ಟೈಮ್ ಟೇಬಲ್ ಸಹಾಯ ಮಾಡುತ್ತೆ. ಮತ್ತೊಂದು ನೀವು ಗಮನದಲ್ಲಿ ಇಡಬೇಕಾದಂತಹ ವಿಷಯ, ಟೈಮ್ ಟೇಬಲ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ತಪ್ಪಿಸದೆ ಅದನ್ನ ಸರಿಯಾಗಿ ಫಾಲೋ ಮಾಡಿ ಮಕ್ಕಳೇ.
ನಾಲ್ಕನೇ ಟಿಪ್ಸ್, ಬೆಳಿಗ್ಗೆ ಓದುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಮಕ್ಕಳೇ, ನಿಮಗೆ ಗೊತ್ತಿದೆ, ಕೆಲವೊಬ್ಬರು ರಾತ್ರಿ ಇಡೀ ಓದ್ತಾರೆ. ಅಂದ್ರೆ ನಿದ್ದೆಗೆಟ್ಟು ಓದಿದರೆ ಪ್ರಯೋಜನವಿಲ್ಲ. ಅದನ್ನ ಸರಿಯಾಗಿ ನೀವು ಪ್ಲಾನ್ ಮಾಡಿಕೊಂಡು ಬೆಳಿಗ್ಗೆ 4 ಅಥವಾ 5 ಗಂಟೆಗೆ ಎದ್ದು ನೀವು ಓದಿದರೆ ಖಂಡಿತ ನೀವು ಓದಿದ್ದು ಚೆನ್ನಾಗಿ ನಿಮಗೆ ಅರ್ಥ ಆಗುತ್ತೆ ಮಕ್ಕಳೇ. ಮಕ್ಕಳೇ, ಒಂದು ನೆನಪಿಡಿ, ರಾತ್ರಿ ಇಡೀ ಓದುವವರು ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೋಬೇಡಿ. ಹಾಗಾಗಿ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ ಬೆಳಗಿನ ಜಾವ 4-5 ಗಂಟೆ ಅಥವಾ 6 ಗಂಟೆಯಿಂದ 8 ಗಂಟೆಯವರೆಗೂ ಓದಿದರೂ ಕೂಡ ನಿಮಗೆ ಚೆನ್ನಾಗಿ ಅಭ್ಯಾಸ ಮಾಡುವುದಕ್ಕೆ ಅನುಕೂಲ ಆಗತ್ತೆ. ಆರನೇ ಟಿಪ್ಸ್ ಏನು ಅಂತ ಹೇಳಿದ್ರೆ, ಓದಬೇಕಾದ ಟಾಪಿಕ್ ಅನ್ನ ನೀವು ಮೊದಲೇ ನಿರ್ಧರಿಸಿರಬೇಕು. ಆಗ ಮಕ್ಕಳೇ, ನೀವು ಬೆಳಗ್ಗೆ ಎದ್ದ ತಕ್ಷಣ ಅಥವಾ ನೀವು ಓದುವ ಸಮಯದಲ್ಲಿ ಆ ಟಾಪಿಕ್ ಅನ್ನ ತೆಗೆದು ನೀವು ಸಮಯ ವ್ಯರ್ಥ ಮಾಡದೆ ನಿರಾತಂಕವಾಗಿ ಚೆನ್ನಾಗಿ ಅಭ್ಯಾಸ ಮಾಡಬಹುದು. ಮಕ್ಕಳೇ, ಆರನೇ ಟಿಪ್, 40 ನಿಮಿಷ ನಿಗದಿ ಮಾಡಿಕೊಳ್ಳಿ. ಒಂದು ಟಾಪಿಕ್ಗೆ ನೀವು 40 ನಿಮಿಷವನ್ನ ನಿಗದಿ ಮಾಡ್ಕೋಬೇಕಾಗತ್ತೆ. ಆದ್ರೆ ಕೆಲವು ಮಕ್ಕಳು ಗಂಟೆಗಟ್ಟಲೆ ಕಂಟಿನ್ಯೂಸ್ ಆಗಿ ಓದೋದ್ರಿಂದ ಪ್ರಯೋಜನ ಇಲ್ಲ ಮಕ್ಕಳೇ. 40 ನಿಮಿಷ ಒಂದು ಟಾಪಿಕ್ ಅನ್ನ ಓದಿ ಆ ನಂತರ ಒಂದು 10 ನಿಮಿಷ ನೀವು ಬ್ರೇಕ್ ತಗೊಂಡು ಮತ್ತೆ ನೀವು ನಿಮ್ಮ ಒಂದು ವಿಷಯವನ್ನ ಅಥವಾ ಓದುವುದನ್ನ ಮುಂದುವರಿಸಬಹುದು. ಇದು ನಿಮಗೆ ಅತ್ಯಂತ ಸಹಕಾರಿಯಾಗಿರುತ್ತೆ. ಹಾಗೆ ನಿಮಗೆ ಬೋರ್ ಅಂತ ಅನ್ಸಲ್ಲ, ನೀವು ಓದುವ ಕಡೆ ಹೆಚ್ಚಿನ ಗಮನವನ್ನ ಕೊಡಬಹುದು. ಏಳನೇ ಟಿಪ್, ಪುಸ್ತಕ ಮುಚ್ಚಿ ಓದಿದ್ದನ್ನು ನೆನಪು ಅಥವಾ ರೀಕಾಲ್ ಮಾಡಿಕೊಳ್ಳಿ. ಮಕ್ಕಳೇ, ನೀವು ಓದಿದ್ದನ್ನ ಪ್ರತಿ ಸಲವೂ ಕೂಡ ಹಾಗೆ ಪುಸ್ತಕ ಮುಚ್ಚಿ ಮಲಗುವುದುಂಟು. ಆದರೆ ಇಲ್ಲಿ ನೀವು ಮುಖ್ಯವಾಗಿ ಮಾಡಬೇಕಾದಂತ ಕೆಲಸ, ಓದಿದ ನಂತರ ಓದಿದ್ದನ್ನ ನೆನಪು ಮಾಡ್ಕೋಬೇಕು. ನೆನಪು ಮಾಡಿಕೊಳ್ಳಲು ಪ್ರಯತ್ನ ಮಾಡಿ. ಅಂದ್ರೆ ರೀಕಾಲ್ ಮಾಡೋದ್ರಿಂದ ನಿಮ್ಮ ಓದಿಗೆ ಇನ್ನಷ್ಟು ಯಶಸ್ಸು ಸಿಗುತ್ತೆ. ಅಂದ್ರೆ ನೀವು ಓದಿದ್ದು ಚೆನ್ನಾಗಿ ನಿಮ್ಮ ನೆನಪಿನಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ನೀವು ಏನು ಓದಿದಿರಾ ಅದನ್ನ ಖಂಡಿತ ಮರೆಯದೆ ರೀಕಾಲ್ ಮಾಡಿಕೊಳ್ಳೋದಿಕ್ಕೆ ಪ್ರಯತ್ನ ಮಾಡಿ. ಎಂಟನೇ ಟಿಪ್ಸ್, ನೆನಪು ಮಾಡಿಕೊಂಡದ್ದನ್ನ ಬರೆಯಿರಿ. ಮಕ್ಕಳೇ, ನಿಮ್ಗೆಲ್ಲ ಗೊತ್ತಿದೆ, ನೀವು ಏನನ್ನ ಓದಿದಿರಿ, ಏನನ್ನ ನೆನಪು ಮಾಡ್ಕೊಂಡಿದ್ದೀರಿ, ಅದನ್ನ ಒಂದು ಪುಸ್ತಕದಲ್ಲಿ ಅಥವಾ ಪೇಪರ್ನಲ್ಲಿ ಬರೆಯುವ ಅಭ್ಯಾಸ ಮಾಡಿಕೊಂಡ್ರೆ ನೀವು ಓದಿದ್ದು ವ್ಯರ್ಥ ಆಗೋದಿಲ್ಲ. ಹಾಗೆ ಅದು ನಿರಂತರವಾಗಿ ನಿಮ್ಮ ನೆನಪಿನಲ್ಲಿ ಉಳಿದಿರುತ್ತೆ.
ಒಂಬತ್ತನೇ ಟಿಪ್ಸ್, ಕ್ವಶನ್ ಪೇಪರನ್ನು ರೆಫರ್ ಮಾಡಿ. ಮಕ್ಕಳೇ, ನಿಮಗೆ ಇದು ಅತ್ಯಂತ ನಿಮಗೆ ಸಹಾಯಕವಾಗುವಂತಹ ಒಂದು ಟಿಪ್ಸ್ ಅಂತ ಹೇಳಬಹುದು. ನೋಡಿ, ನಿಮ್ಮ ಕ್ವಶನ್ ಪೇಪರನ್ನ ಪಕ್ಕದಲ್ಲಿ ಇಟ್ಕೊಳ್ಳಿ. ಹಾಗೆ ರಿಪೀಟೆಡ್ ಆಗಿ ಬಂದಿರತಕ್ಕಂಥ ಕ್ವಶನ್ಸನ್ನು ನೀವು ನೋಟ್ ಮಾಡಿಕೊಂಡು ಅದನ್ನು ಓದ್ತಾ, ರಿಪೀಟ್ ಆಗಿ ಓದ್ತಾ ಪ್ರಾಕ್ಟೀಸ್ ಮಾಡಿ. ಇದು ನಿಮಗೆ ಅತ್ಯಂತ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. 10ನೇ ಟಿಪ್ಸ್, ಈಗೆಲ್ಲ ನಿಮಗೆ ಮಕ್ಕಳೇ ಗೊತ್ತಿದೆ, ಬ್ಲೂ ಪ್ರಿಂಟನ್ನು ಬಿಡುಗಡೆ ಮಾಡಿರ್ತಾರೆ. ಸೊ ಈ ಬ್ಲೂ ಪ್ರಿಂಟ್ನ ಪ್ರಕಾರ ಅಭ್ಯಾಸ ಮಾಡಿದ್ರೆ ನಿಮಗೆ ಖಂಡಿತ ಹೆಚ್ಚಿನ ಅಂಕಗಳನ್ನು ಪಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಬ್ಲೂ ಪ್ರಿಂಟ್ನ ಪ್ರಕಾರ ನೀವು ಮಾರ್ಕ್ ಮಾಡಿಕೊಂಡು ಯಾವ್ಯಾವ ಟಾಪಿಕ್ಗೆ ಎಷ್ಟು ಅಂಕಗಳು, ಹಾಗೆ ಆ ಟಾಪಿಕಲ್ಲಿ 1 ಮಾರ್ಕ್ ಇದೆಯಾ, 2 ಮಾರ್ಕ್ಸ್ ಕ್ವಶನ್ ಇದೆಯಾ, 3 ಮಾರ್ಕ್ಸ್ ಮತ್ತು 4 ಮಾರ್ಕ್ಸ್, ಈ ರೀತಿ ಯಾವ ಯಾವ ರೀತಿಯ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನ ನೀವು ಸರಿಯಾಗಿ ನೋಡಿಕೊಂಡು ಅದೇ ರೀತಿಯಾಗಿ ಅಭ್ಯಾಸ ಮಾಡಿದರೆ ಖಂಡಿತ ನಿಮಗೆ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕ ಗಳಿಸಬಹುದು, ಹಾಗೆ ಯಶಸ್ಸನ್ನು ಕೂಡ ಗಳಿಸಬಹುದು. ಈ ಎಲ್ಲ ಓದುವ ಸಲಹೆಗಳನ್ನ ನೀವು ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ಮಕ್ಕಳೇ ನಿಮ್ಮ ಪರೀಕ್ಷೆ ಕ್ಲಿಷ್ಟಕರ ಅಥವಾ ಡಿಫಿಕಲ್ಟ್ ಅಂತ ಅನ್ಸಲ್ಲ, ನಿಮಗೆ ಸುಲಭವಾಗಿ ಹೆಚ್ಚಿನ ಅಂಕಗಳು ಸಿಕ್ಕೇ ಸಿಗುತ್ತೆ. ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ, thank you.